ನಮಸ್ತೆ. ಹಾಗಾಗಿ ಇವಾಗ ಕುಂಬ್ರದ ಸರ್ವಿಸ್ ಸ್ಟೇಷನ್ ನಾವು ಪರ್ಚೇಸ್ ಮಾಡಿ ಮಾಡಿದ್ದೇವೆ ಅಂತ ಗೊತ್ತಾದ ತಕ್ಷಣ ಈಗಾಗಲೇ ಗಾಡಿಗಳು ಬರಲಿಕ್ಕೆ ಶುರು ಆಗಿದೆ. ಬೇಕಾದಷ್ಟು ಗಾಡಿಗಳು ಬರ್ತಿದೆ ನೋಡಿ. ಈಗ ನಿಮಗೆ ನೋಡ್ಬೋದು, ಸರ್ವಿಸ್ ಸ್ಟೇಷನ್ ವಾಶ್ ಮಾಡಲಿಕ್ಕೆ ಮಹಾರಾಷ್ಟ್ರದಿಂದ ನಾವು ಜನ ಕರೆಸಿದ್ದೇವೆ. ಹಾಗಾಗಿ ನಮ್ಮ ಕಾಮಗಾರಿ ಕೂಡ ಪ್ರಗತಿಯಲ್ಲಿದೆ. ನಿಮಗೆ ನೋಡ್ಬೋದು, ಇಲ್ಲಿ ಫುಲ್ ನಾವು ಇವಾಗ ಕ್ಲೀನ್ ಮಾಡ್ತಿದ್ದೇವೆ. ಬೋಲೆ ಸರ್, thank you. ಹಾಗಾಗಿ ನಿಮಗೆ ನೋಡ್ಬೋದು, ಕಾಮಗಾರಿ ಪ್ರಗತಿಯಲ್ಲಿದೆ. ಫುಲ್ ಡಿಫ್ರೆಂಟ್ ಆಗಿ ನಾವು ಮಾಡ್ಲಿಕ್ಕಿದ್ದೇವೆ. ಫುಲ್ಲು ಕ್ಲೀನಿಂಗ್ ಆಗ್ತಿದೆ, ನಿಮಗೆ ನೋಡ್ಬೋದು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಕ್ಲೀನ್ ಮಾಡ್ತಿದೆ, ಎಲ್ಲ ವ್ಯವಸ್ಥೆ ಇದೆ. ಏನು ಟೆನ್ಷನ್ ಮಾಡಬೇಡಿ. ಇಲ್ಲಿ ವಾಶ್ ಮಾಡೋದರಲ್ಲಿ ನಿಮ್ಮ ಗಾಡಿ ನಿಮಗೆ ನಮ್ಗೆ ಗುರುತು ಸಿಗಲ್ಲ, ಆ ರೀತಿಯಲ್ಲಿ ಇಲ್ಲಿ ವಾಶ್ ಮಾಡ್ತೇವೆ. ನಿಮಗೆ ನೋಡ್ಬೋದು, ಫುಲ್ಲು ಕ್ಲೀನ್ ಮಾಡ್ತಾ ಇದ್ದೇವೆ. ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದೇವೆ ನೋಡಿ. ಫುಲ್ ಫುಲ್ಲು ಕ್ಲೀನ್ ಮಾಡ್ತೇವೆ, ಎಲ್ಲಿ ಚೇಂಜ್ ಮಾಡ್ತಾ ಇದ್ದೇವೆ. ನಿಮಗೆ ಎಲ್ಲಿ ವಾಶ್ ಮಾಡೋದ್ರಲ್ಲಿ ನಿಮ್ಮ ಗಾಡಿ ನಿಮಗೆ ಗುರುತ ಸಿಗ್ತಾ ಇಲ್ಲ. ಮೊದಲನೇದಾಗಿ ನೀವು ಬಂದು ನಿಮ್ಮ ಗಾಡಿಯನ್ನು ನೋಡ್ಕೊಂಡು ನೀವು ಬನ್ನಿ ಇಲ್ಲಿಗೆ. ನಿಮಗೆ ನೋಡ್ಬೋದು, ಇಲ್ಲಿ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದೇವೆ ನೋಡಿ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ನಿಮ್ಮ ವೆಹಿಕಲ್ಗಳನ್ನು, ನಿಮ್ಮ ವಾಹನವನ್ನು, ನಿಮ್ಮ ವೆಹಿಕಲ್ಗಳನ್ನು ವಾಶಿಗೆ ನೀವು ಇಲ್ಲಿ ತರಬೇಕು. ತುಂಬ ಚೆನ್ನಾಗಿ ನಿಮಗೆ ಖುಷಿಯಾಗೋ ರೀತಿಯಲ್ಲಿ ನಾವು ಇಲ್ಲಿ ವಾಶ್ ಮಾಡಲಿಕ್ಕಿದ್ದೇವೆ, ವಾಶ್ ಮಾಡಲಿಕ್ಕಿದ್ದೇವೆ, ವಾಶ್ ಮಾಡಲಿಕ್ಕಿದ್ದೇವೆ. ಇದೇ ಜುಲೈ, ಇದೇ ಬರುವ ಜುಲೈ ಇಪ್ಪತ್ತೆಂಟಕ್ಕೆ ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ಸರ್ವಿಸ್ ಸ್ಟೇಷನ್ ಉದ್ಘಾಟನೆಗೊಳ್ಳಲಿಕ್ಕಿದೆ. ತಾವೆಲ್ಲರೂ ಕೂಡ ನಮ್ಮ ಈ ಒಂದು ಸರ್ವಿಸ್ ಸ್ಟೇಷನ್ ಉದ್ಘಾಟನೆಗೆ ಆಗಮಿಸಬೇಕು. ಹಾಗೆ ನಿಮ್ಮ ವಾಹನವನ್ನು ತಗೊಂಡು ಬಂದು ನಮ್ಮ ಸರ್ವಿಸ್ ಸ್ಟೇಷನ್ ವಾಶ್ ಮಾಡಬೇಕು. ನಿಮ್ಮ ವೆಹಿಕಲ್ಗಳನ್ನು, ನಿಮ್ಮ ವಾಹನವನ್ನು, ನಿಮ್ಮ ಬೈಕನ್ನು, ನಿಮ್ಮ ಕಾರನ್ನು ಯಾವ ರೀತಿ ವಾಶ್ ಮಾಡಲಿಕ್ಕಿದ್ದಾರೆ ಅಂತ ನೀವು ನೋಡಿಬಿಟ್ಟು ಮತ್ತೆ ನೀವು ಇಲ್ಲಿಗೆ ವಿಸಿಟ್ ಮಾಡಿ. ನೀವು ನಮ್ಮ ಸರ್ವಿಸ್ ಸ್ಟೇಷನ್ಗೆ ವಿಸಿಟ್ ಮಾಡಲೇಬೇಕು. ಯಾಕೆಂದರೆ ನಿಮ್ಮ ಬೈಕನ್ನು, ನಿಮ್ಮ ಕಾರನ್ನು ಯಾವ ರೀತಿ ಇಲ್ಲಿ ವಾಶ್ ಮಾಡ್ತಾರೆ ಅಂತ ನೋಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಯಾಕೆಂದ್ರೆ ಆ ರೀತಿಯಲ್ಲಿ ವಾಶ್ ಮಾಡಿಸ್ತಾರೆ. ಯಾಕಂದ್ರೆ ನಮ್ಮ ಸರ್ವಿಸ್ ಸ್ಟೇಷನ್ ವಾಶ್ ಮಾಡಲಿಕ್ಕೆ ಮಹಾರಾಷ್ಟ್ರದಿಂದ ನಾವು ಜನ ಕರೆಸಿದ್ದೇವೆ. ಹಾಗಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಆಗಮಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ, ವಿನಂತಿ ಮಾಡ್ತಾ ಇದ್ದೇನೆ.